ಹೈಕಮಾಂಡ ಸರ್, ಯತೀಂದ್ರ ಅವರ ಹೈಕಮಾಂಡ ಸರ್, ನಾಯಕತ್ವ ಬದಲಾವಣೆ ಬಗ್ಗೆ
ಹೇಳಿದ್ದಾರೆ ಸರ್. ಅಲ್ಲಲ್ಲ, ಹೇಳಿದ್ದಾರೆ ಆ ರೀತಿ ಯಾವುದೇ
ಯಾರು
ಅವರೇ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ
ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳಿದೆ ಅಂತ ಹೇಳಿದ್ದಾರೆ.
ನಮ್ಮ ವರಿಷ್ಠರು ಬಲಿಷ್ಠವಾಗಿದ್ದಾರೆ, ನಮ್ಮ ವರಿಷ್ಠರು ಸಮರ್ಥವಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತಿದೆ. ಶಿಸ್ತಿನ ಸಿಪಾಯಿಯಾಗಿ ನಾವೆಲ್ಲರೂ ಕೂಡ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ಬೇಕಾಗ್ತದೆ. ಯಾರೂ ವರಿಷ್ಠರ ಜಾಗನ ಭರ್ತಿ ಮಾಡೋಕ್ಕೆ, ತುಂಬಲಿಕ್ಕೆ ಅವಕಾಶ ಇಲ್ಲ.
ಅಲ್ಲ ಸರ್, ಈ ಶಿಸ್ತಿಗೆ ಬದ್ಧರಾಗಿರ್ಬೇಕಾಗಿರೋದು ಡಿ ಕೆ ಶಿವಕುಮಾರ್ ಬೆಂಬಲಿಸುವಂತ ಶಾಸಕರು ಮಾತ್ರನಾ?
ಪದೇ ಪದೇ ಸರ್, ಯಾಕೆ ಸರ್ ಪದೇ ಪದೇ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಸರ್?
ಹ್ಞೂ ರೀ, ನಾನು ಹೇಳಿದ್ರೆ ಬಲಾತ್ಕಾರ, ಅವ್ರು ಹೇಳಿದ್ರೆ ಚಮತ್ಕಾರ. ಹಾಂ, ನಾನು ಹೇಳಿದ್ರೆ ಬಲಾತ್ಕಾರ, ಅವ್ರು ಹೇಳಿದ್ರೆ ಚಮತ್ಕಾರ. ಅದನ್ನು ಅವ್ರು ತಿಳ್ಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಯಾವ ರೀತಿ ನಮ್ಮ ಸ್ಥಾನಗಳನ್ನು ನಾವು ಅರಿತ್ಕೋಬೇಕಂತೇಳಿ ಅವ್ರಿಗೆ ತಿಳುವಳಿಕೆ ಇರಬೇಕು.
ಸರ್.
ಸರ್,
ಸರ್, ಈ ಹೇಳಿಕೆ
ನೀವು ಒಂದು ಮಾತು
ಯಾಕೆ ಸರ್
ಸರ್
ಮಾತಾಡಿದ್ರೆ ನೋಟಿಸ್ ಇಶ್ಯೂ ಮಾಡ್ತಾರೆ, ನೀವು ಒಂದೇ ಒಂದು ಮಾತು ಮಾತಾಡಿದ್ರೆ ನೋಟಿಸ್ ಇಶ್ಯೂ ಮಾಡ್ತಾರೆ.
ಹೈಕಮಾಂಡ್ ಇದೆಲ್ಲವನ್ನು ಗಮನಿಸ್ತಾ ಇಲ್ವಾ ಸರ್?
ಮುಖ್ಯಮಂತ್ರಿಗಳ ಪುತ್ರನ ವಿಚಾರದಲ್ಲಿ ಯಾಕೆ
ಹೇಳಿದ್ನಲ್ಲಪ್ಪ,
ಸರ್, ನಿಮ್ಗೊಂದು ನಿಯಮ ಅವ್ರಿಗೊಂದು ರೂಲ್ಸ್ ಅಂತ
ಆ ತರ ಆಗ್ತಿಲ್ಲ ಅಂತೇಳಿ.
ಕಾಂಗ್ರೆಸ್ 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 ಪಕ್ಷ ಎಲ್ರಿಗೂ ಸಮಾನವಾಗಿ ನೋಡ್ತದೆ.
ಸರ್.
ಇಲ್ಲಿ ಯಾವುದೇ ರೀತಿಯಲ್ಲಿ ಕಾನೂನು ಚೌಕಟ್ಟಲ್ಲಿ ಕಾಂಗ್ರೆಸ್ನಲ್ಲಿ ಈಗ ನೀವೆಲ್ಲ ನೋಡಿದ್ದೀರಿ, ಯಾರ್ಯಾರಿಗೆ ಯಾವ್ಯಾವ ರೀತಿ ನಡೆಸ್ಕೊಂಡಿದ್ದಾರೆ ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ತಾವೆಲ್ಲರೂ ಕೂಡ ನೋಡಿದ್ದೀರಿ.
ಸರ್ ಈ ಹೇಳಿಕೆ.